Garuda Express, an international courier service.
ಪ್ರತಿಯೊಬ್ಬ ವ್ಯಕ್ತಿಯ ರಾಶಿಯನ್ನು ನೋಡಿ ಆ ವ್ಯಕ್ತಿಯ ಗುಣಗಳು ಏನು ಅಂತ ಹೇಳ್ತೇವೆ. ಇನ್ನು ಹುಟ್ಟಿದ ತಿಂಗಳನ್ನ ಬೇಸ್ ಮಾಡಿಕೊಂಡು ಕೂಡ ಅವರ ಗುಣಗಳನ್ನ ಹೇಳಬಹುದು. ಹೀಗಂತ ಸರ್ವೆ ಹೇಳ್ತಾ ಇದೆ. ಇನ್ನು ನೀವು ಹುಟ್ಟಿದ ತಿಂಗಳಿನೊಂದಿಗೆ ಈ ಗುಣಗಳನ್ನ ನೋಡಿಕೊಂಡು ಸರ್ವೆ ಎಷ್ಟರ ಮಟ್ಟಿಗೆ ಸರಿಯಾಗಿದೆ ಅಂತ ನೋಡಿ. ಮೊದಲನೆಯದಾಗಿ ಜನವರಿ. ಈ ತಿಂಗಳಿನಲ್ಲಿ ಹುಟ್ಟಿದವರಿಗೆ ಡಿಟರ್ಮಿನೇಷನ್ ಜಾಸ್ತಿ, ಅಂದುಕೊಂಡಿದ್ದನ್ನ ಪೂರ್ಣಗೊಳಿಸದೆ ಬಿಡೋದಿಲ್ಲ. ಇವರು ಸುಂದರವಾಗಿರ್ತಾರೆ. ಇವರಿಗೆ ಎಲ್ಲಿ ಯಾವ ರೀತಿಯಾಗಿ ಇರಬೇಕು ಅಂತ ಗೊತ್ತಿರುತ್ತೆ. ಇನ್ನು ಫೆಬ್ರವರಿ, ಇವರು ಸೂಕ್ಷ್ಮ ಸ್ವಭಾವದವರಾಗಿರ್ತಾರೆ. ಸ್ವಲ್ಪ ಕೋಪ ಕೂಡ ಜಾಸ್ತಿ, ಆದ್ರೆ ಎದುರಿನವರ ಮೇಲೆ ಕೋಪ ತೋರಿಸಿ ತಕ್ಷಣ ತಣ್ಣಗಾಗ್ಬಿಡ್ತಾರೆ. ಮಾರ್ಚ್, ಇವರಿಗೆ ಕಲೆಯ ಬಗ್ಗೆ ಆಸಕ್ತಿ ಜಾಸ್ತಿ, ಭಾವೋದ್ವೇಗಗಳನ್ನ ಹೆಚ್ಚಾಗಿ ತೋರಿಸ್ತಾರೆ. ಯಾವುದೇ ವಿಷಯಕ್ಕೆ ವೇಗವಾಗಿ ರಿಯಾಕ್ಟ್ ಆಗ್ತಾರೆ. ಇನ್ನು ಏಪ್ರಿಲ್ ತಿಂಗಳಿನಲ್ಲಿ ಹುಟ್ಟಿದವರು, ಇವರು ಕೂಡ ಸೂಕ್ಷ್ಮ ಸ್ವಭಾವದವರಾಗಿರ್ತಾರೆ. ಪಕ್ಕದವರೊಂದಿಗೆ ಬೆರೆತು ಕೆಲಸ ಮಾಡೋದಕ್ಕೆ ಇಷ್ಟಪಡ್ತಾರೆ. ಮೇ, ಪ್ರೀತಿ ವಿಷಯಗಳಲ್ಲಿ ಸ್ವಲ್ಪ ವೀಕ್, ಎಲ್ಲರನ್ನ ಬಹುಬೇಗ ನಂಬುತ್ತಾರೆ. ಯಾವುದೇ ವಿಷಯಕ್ಕಾಗಲಿ ಬೇಗನೆ ಆಕರ್ಷಿತಗೊಳ್ತಾರೆ. ಎಲ್ಲರ ಬಗ್ಗೆ ಪ್ರೀತಿಯಿಂದಿರ್ತಾರೆ. ಜೂನ್ ತಿಂಗಳಲ್ಲಿ ಹುಟ್ಟಿದವರು ಇವರ ಸುತ್ತ ಯಾವಾಗ್ಲೂ ಜನರು ಇರಬೇಕು ಅಂತ ಅಂದ್ಕೊಳ್ತಾರೆ. ಹೊಸಬರ ಜೊತೆ ಸ್ನೇಹ ಇವರಿಗೆ ತುಂಬಾನೇ ಇಷ್ಟ. ಸ್ನೇಹಿತರೊಂದಿಗೆ ಫನ್ ಟೈಮ್ ಇಷ್ಟಪಡ್ತಾರೆ. ಇನ್ನು ಆಕರ್ಷಿತ ವ್ಯಕ್ತಿಗಳು ಕಂಡ ಕೂಡಲೇ ಮಾತನಾಡಲು ಯತ್ನಿಸುತ್ತಾರೆ. ಜುಲೈ, ಇವರಿಗೆ ಅಹಂಕಾರ ಜಾಸ್ತಿ. ನಾನೇ ಎಲ್ಲವನ್ನೂ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಪ್ರಖ್ಯಾತಿ ಪಡೆಯಲು ಇಚ್ಛಿಸ್ತಾರೆ. ಅಂದುಕೊಂಡಂತೆ ನಡೆಯದಿದ್ರೆ ನಿರುತ್ಸಾಹ ಪಡ್ತಾರೆ. ಅಹಂಕಾರದಿಂದ ಹತ್ತಿರದವರು ದೂರ ಸರಿಯಬಹುದು. ಇನ್ನು ಆಗಸ್ಟ್ ತಿಂಗಳಲ್ಲಿ ಹುಟ್ಟಿದವರಿಗೆ ಸಂಗೀತವೆಂದರೆ ಪ್ರಾಣ. ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂದು ಹಗಲು ಕನಸುಗಳನ್ನ ಕಾಣ್ತಾ ಇರ್ತಾರೆ. ಆಗದಿದ್ದಲ್ಲಿ ಬಾಧೆಗೊಳಗಾಗ್ತಾರೆ. ಇವರಿಗೆ ಅನುಮಾನ ಕೂಡ ಜಾಸ್ತಿ. ಪ್ರತಿ ವಿಷಯವನ್ನ ಅನುಮಾನದಿಂದ ನೋಡ್ತಾರೆ. ಇವರು ನಡೆಯುವಾಗ ಇವರಿಗಿಂತ ಮುಂದೆ ಅನುಮಾನವಿರುತ್ತೆ. ಎಷ್ಟು ಜಾಯ್ಫುಲ್ ಆಗಿರ್ತಾರೋ ಅಷ್ಟೇ ರಹಸ್ಯಗಳನ್ನು ಕೂಡ ಮೇಂಟೈನ್ ಮಾಡ್ತಿರ್ತಾರೆ. ಸೆಪ್ಟೆಂಬರ್, ಸ್ನೇಹಿತರ ಸಮಸ್ಯೆಗಳನ್ನ ತಿಳಿದುಕೊಂಡು ಬಗೆಹರಿಸೋದ್ರಲ್ಲಿ ಇವರು ಮುಂದೆ ಇರ್ತಾರೆ. ಇವರು ತುಂಬಾ ಇಂಟೆಲಿಜೆಂಟ್ ಅಂತ ಹೇಳ್ಬಹುದು. ಇನ್ನು ಇವರಿಗೆ ಭಯ ಅಂದ್ರೆ ಏನು ಅಂತ ಗೊತ್ತಿರೋದಿಲ್ಲ. ಪ್ರೀತಿಸುವ ವ್ಯಕ್ತಿಗಳ ಬಗ್ಗೆ ತುಂಬಾ ಕಾಳಜಿ ವಹಿಸ್ತಾರೆ. ಅಕ್ಟೋಬರ್ನಲ್ಲಿ ಹುಟ್ಟಿದವರು ಸ್ನೇಹಿತರನ್ನ ಬಹುಬೇಗ ನೋಯಿಸಿದರೂ ಕೂಡ ಅಷ್ಟೇ ಬೇಗನೆ ಮತ್ತೆ ಮಾತನಾಡ್ತಾರೆ. ತುಂಬಾ ಸ್ಮಾರ್ಟ್ ಮತ್ತು ಆಕರ್ಷಕವಾಗಿರ್ತಾರೆ. ಹಾಟ್ ಮತ್ತು ಸೆಕ್ಸಿ ಅಂತ ಕೂಡ ಹೇಳ್ಬಹುದು. ಸುಳ್ಳು ಹೇಳ್ತಾರೆ, ಆದ್ರೆ ನಟಿಸುವುದಿಲ್ಲ. ಇನ್ನು ಇವರಿಗೆ ಚಾಟಿಂಗ್ ಅಂದ್ರೆ ತುಂಬಾ ಇಷ್ಟ. ನವೆಂಬರ್ನಲ್ಲಿ ಹುಟ್ಟಿದವರು ನಂಬಿಕೆಯುಳ್ಳವರು. ಇವರಿಗೆ ವಿಶ್ವಾಸ ಜಾಸ್ತಿ. ಏನಾದ್ರೂ ಮಾಡ್ಬೇಕು, ಸಾಧಿಸ್ಬೇಕು ಅಂದ್ಕೊಂಡ್ರೆ ಅದರ ಬಗ್ಗೆಯೇ ಆಲೋಚಿಸ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಇವರು ತುಂಬಾ ಡೇಂಜರ್. ಎಲ್ಲರೊಂದಿಗೆ ಬೆರೀತಾರೆ, ಆದ್ರೆ ಸೀಕ್ರೆಟ್ಸ್ ಮಾತ್ರ ಬಿಟ್ಟುಕೊಡೋದಿಲ್ಲ. ಇನ್ನು ಇವರು ತುಂಬಾ ಸ್ವತಂತ್ರರಾಗಿರ್ತಾರೆ. ಕೊನೆಯದಾಗಿ ಡಿಸೆಂಬರ್.
ಎಲ್ಲಾ ತಿಂಗಳಿಗಿಂತ ಈ ತಿಂಗಳಿನಲ್ಲಿ ಹುಟ್ಟಿದವರು ಉನ್ನತವಾಗಿರ್ತಾರೆ. ನೋಡೋದಕ್ಕೆ ತುಂಬಾ ಸುಂದರವಾಗಿರ್ತಾರೆ. ಅಷ್ಟೇ ಅಲ್ಲದೆ ಇವರಿಗೆ ವಿಶ್ವಾಸವೂ ಕೂಡ ಜಾಸ್ತಿ. ಇವರು ಉದಾರ ಸ್ವಭಾವದವರು. ಪ್ರತಿ ವಿಷಯದಲ್ಲಿ ಪೋಟಿಯಿಂದಿರ್ತಾರೆ. ಇನ್ನು ಇವರನ್ನ ಅರ್ಥೈಸಿಕೊಳ್ಳೋದು ತುಂಬಾ ಕಷ್ಟ. ಪ್ರೀತಿಯಿಂದ ಇರ್ತಾರೆ, ಆದ್ರೆ ಸುಲಭವಾಗಿ ಹರ್ಟ್ ಆಗ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.